Hi my friends, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ತೊಗೊಂಬಂದಿರೋ ವಿಷಯ ಏನಪ್ಪ ಅಂತ ಅಂದರೆ, ಕಡಿಮೆ ಓದಿರೋರಿಗೆ ಹಾಗೂ ಮನೇಲೇ ಕೂತಿರೋರಿಗೆ, ಇನ್ನೂ ಮನೇಲೇ ಇದ್ದೀನಿ ನಾನು, ಎಲ್ಲೂ ಕೆಲಸಕ್ಕೆ ಹೊರಗಡೆ ಹೋಗ್ತಾ ಇಲ್ಲ, ಯಾವ ಕೆಲಸಕ್ಕೆ ಹೋಗಬೇಕು, ಸೇಫ್ಟಿ ಯಾವುದಿದೆ, ನನಗೆ ಮಗು ಇದೆ, ನಾನು ಯಾವ ಥರ ಹೊರಗಡೆ ಕೆಲಸಕ್ಕೆ ಹೋಗ್ಬೋದು, ನಾನು ಕಡಿಮೆ ಬೇರೆ ಓದಿದ್ದೀನಿ ಅನ್ನೋರಿಗೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್ ಈ ವಿಡಿಯೋ. ನೀವು ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಬರೀ ಎಸ್ ಎಲ್ ಸಿ ಓದಿದ್ದೀವಿ, ಪಿ ಯು ಸಿ ಮಾಡ್ಕೊಂಡಿದ್ದೀವಿ, ನಾವು ಈ ಥರ ಪ್ರೊಫೆಷನಲ್ ಆಗದೆ ಇರೋಂಥ ಯಾವುದೇ ವರ್ಕ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಪ್ರೊಫೆಷನಲ್ ಆಗಿ ಟೀಚರ್ ಕೆಲಸನ ಮಾಡ್ಬೋದು, ಯಾವ ರೀತಿಯಲ್ಲಿ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ತುಂಬ ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಸರ್ಕಾರಿ ಶಾಲೆಗಳಲ್ಲಿ L K G U K ಜಿಯನ್ನು ಆರಂಭ ಮಾಡ್ತಾ ಇದ್ದಾರೆ. ಹೌದು, ಐದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರಿ ಶಾಲೆಗಳಲ್ಲಿ L K G U K G ತರಗತಿ ಆರಂಭಿಸುವ ಪ್ರಕ್ರಿಯೆಗೆ ಮತ್ತು ಚಾಲನೆ ಸಿಕ್ಕಿದ್ದು, ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳಿಗೆ L K G U K G class ಶುರುವಾಗಲಿದೆ. ಈ ಸಂಬಂಧ ಶಿಕ್ಷಕರ ನೇಮಕಾತಿ ಅಂದರೆ ರಿಕ್ವೈರ್ಮೆಂಟ್ ಆಫ್ ಟೀಚರ್ ಪ್ರಕ್ರಿಯೆ ನಡೆಯಲಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಕರ್ನಾಟಕ ರಾಜ್ಯದ ಆಯ್ದ ಜಿಲ್ಲೆಗಳ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ ಕೆ ಜಿ ಹಾಗೂ ಯು ಕೆ ಜಿ ತರಗತಿ ಆರಂಭಿಸಲು ರಾಜ್ಯ ಸರ್ಕಾರ ಅನುಮತಿಯನ್ನು ನೀಡಿದೆ. ಈ ಬಗ್ಗೆ ಸಮಗ್ರ ಶಿಕ್ಷಣ ಕರ್ನಾಟಕದ ರಾಜ್ಯ ಯೋಜನಾ ನಿರ್ದೇಶಕರು ಅನುಮತಿ ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಸಿದರು. ಆದರೆ ಅಂಗನವಾಡಿ ಸಿಬ್ಬಂದಿ ಈ ನಿರ್ಣಯವನ್ನು ವಿರೋಧಿಸಿ ಪ್ರತಿಭಟನೆಯನ್ನು ನಡೆಸಿದ್ರು. ಸರ್ಕಾರಿ ಶಾಲೆಗಳಲ್ಲಿ L K G U K G ತರಗತಿಯನ್ನು ಆರಂಭವಾದರೆ ಅಂಗನವಾಡಿಗಳಿಗೆ ಮಕ್ಕಳ ಸಂಖ್ಯೆ ಕಮ್ಮಿ ಆಗುತ್ತೆ ಎಂಬ ಆತಂಕವನ್ನು ಅಂಗನವಾಡಿ ಸಿಬ್ಬಂದಿಗಳಿಗಿತ್ತು. ಇವರ ವಿದುರ್ ವಿರೋಧದ ಕಾರಣಕ್ಕೆ L K G U K G ತರಗತಿಯನ್ನು ಸರ್ಕಾರ ಅಂಗನವಾಡಿಯಲ್ಲೇ ಆರಂಭಿಸಿದೆ. ಇದೀಗ ಅಂಗನವಾಡಿಯಲ್ಲಿ ಮಾತ್ರ ಅಲ್ಲದೆ ಸರ್ಕಾರಿ ಶಾಲೆಗಳಲ್ಲೂ ಸಹ L K G U K G ತರಗತಿಯನ್ನು ಆರಂಭಿಸಬೇಕು ಎಂದು ರಾಜ್ಯ ಸರ್ಕಾರ ಮುಂದಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಾವಿರಾರು ಸರ್ಕಾರಿ ಶಾಲೆಗಳಲ್ಲಿ L K G U K G ಆರಂಭಿಸಿದ್ದು, ಮುಂದೆ ರಾಜ್ಯಾದ್ಯಂತ L K G U K G ಆರಂಭಿಸಲಾಗುತ್ತದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜಿಸಿದ ಸಮತ್ವ ಸಿ ಎಸ್ ಆರ್ ಶಿಕ್ಷಣ ಸಮಾವೇಶದಲ್ಲಿ ಮಾತನಾಡಿದ ಸಚಿವರು, ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿವರೆಗೂ ಒಂದೇ ಆವರಣದಲ್ಲಿ ಶಿಕ್ಷಣ ಸಿಗುವಂತೆ ಮಾಡುವ ಗುರಿಯೊಂದಿಗೆ ಸಿ ಎಸ್ ಆರ್ ನಿಧಿ ಬಳಸಿಕೊಂಡು ಶಾಲೆಗಳನ್ನು ಅಭಿವೃದ್ಧಿಪಡಿಸುತ್ತೀವೆ. ಹಾಗೆ ಕಲ್ಯಾಣ ಕರ್ನಾಟಕದ ಸಾವಿರಾರು ಶಾಲೆಗಳಲ್ಲಿ L K G U K G ಆರಂಭಿಸಿದ್ದೇವೆ, ಮುಂದೆ ಎಲ್ಲ ಶಾಲೆಗಳಲ್ಲಿ ಆರಂಭಿಸಲಾಗುವುದು ಎಂದು ಮಾಹಿತಿಯನ್ನು ಅವರು ನೀಡಿದ್ದಾರೆ.
ಅವರು ಶೀಘ್ರದಲ್ಲೇ ಐದು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಐವತ್ತಾರು ಸಾವಿರ ಶಿಕ್ಷಕರ ಕೊರತೆ ಇದೆ. ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಿಸಲಾಗಿದೆ. ಹನ್ನೆರಡೂವರೆ ಸಾವಿರ ಶಿಕ್ಷಕರ ನೇಮಕಾತಿಯಾಗುತ್ತಿದೆ. ಐದು ಸಾವಿರ ಶಿಕ್ಷಕರ ನೇಮಕಾತಿ ಸದ್ಯದಲ್ಲೇ ಆಗಲಿದೆ ಎಂದು ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಈ ಹಿಂದೆ ಸರ್ಕಾರಿ ಶಾಲೆಗಳಲ್ಲಿ L K G, U K G ಆರಂಭಿಸಲು ಸಿದ್ಧತೆ ನಡೆಸಿದಾಗ ಶಿಕ್ಷಣ ಸಚಿವಾಲಯ ಸೂಚನೆಯಂತೆ ಸರ್ಕಾರಿ ಎಲ್ ಕೆ ಜಿ ಹಾಗೂ ಯು ಕೆ ಜಿ ಶಾಲಾ ಶಿಕ್ಷಕರು ಹಾಗೂ ಆಯಾಗಳನ್ನು ನೇಮಕಾತಿ ಮಾಡಲು ಕಡ್ಡಾಯವಾದ ಮಾರ್ಗದರ್ಶಿಯನ್ನು ಸರ್ಕಾರ ಬಿಡುಗಡೆ ಮಾಡಿತ್ತು. ಆ ಮಾರ್ಗದರ್ಶಿ ಪ್ರಕಾರ ಶಿಕ್ಷಕರ ನೇಮಕಾತಿಗೆ ಅರ್ಹತೆಗಳು ಈ ಅರ್ಹತೆಗಳು ಏನಪ್ಪ ಅಂತ ಅಂದರೆ, ಸರ್ಕಾರಿ L K G, U K G ಶಾಲಾ ಶಿಕ್ಷಕಿ ಅಥವಾ ಶಿಕ್ಷಕರಾಗಲು ಪಿ ಯು ಸಿಯಲ್ಲಿ ಕನಿಷ್ಠ ಐ ಐವತ್ತರಷ್ಟು ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರಬೇಕು. ಅಂಥವ್ರಿಗೆ ಅವಕಾಶ ನೀಡಲಾಗುತ್ತೆ. ವಯೋಮಿತಿ ನಲವತ್ತೈದು ವರ್ಷಕ್ಕಿಂತ ಕಡಿಮೆ ಇರಬೇಕು. ಹೌದು, ನೀವು ನಲವತ್ತೈದು ವರ್ಷಕ್ಕಿಂತ ಕಡಿಮೆ ಆಗಿದ್ದರೆ ನಿಮಗೆ ಬೇಗ ಆಪರ್ಚುನಿಟಿ ಸಿಗುತ್ತೆ. ಅಥವಾ ಎನ್ ಸಿ ಟಿ ಇ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಎರಡು ಅಥವಾ ಎರಡು ವರ್ಷಕ್ಕಿಂತ ಹೆಚ್ಚಿನ ಅವಧಿಯ diploma in nursery teachers education ಅಥವಾ ಪ್ರೀ ಸ್ಕೂಲ್ ಎಜುಕೇಷನ್ ಅಥವಾ ಅರ್ಲಿ ಚೈಲ್ಡ್ಹುಡ್ ಎಜುಕೇಷನ್ ಪ್ರೋಗ್ರಾಮ್, ಅಂದರೆ D E C E D ಅಥವಾ ಬಿ ಎಡ್ ನರ್ಸರಿ ಅರ್ಹತೆ ಹೊಂದಿದವರಿಗೆ ಅವಕಾಶವನ್ನು ಇವರು ಮೊದಲಿಗೆ ನೀಡ್ತಾರೆ. ಒಂದು ವೇಳೆ ಈ ಮೇಲಿನ ಪೂರ್ವ ಪ್ರಾಥಮಿಕ ಶಿಕ್ಷಕರ ತರಬೇತಿ ಪಡೆದ ಅಭ್ಯರ್ಥಿಗಳು ಲಭ್ಯವಾಗದಿದ್ದರೆ, ಅಂದರೆ ಇದನ್ನು ಕೋರ್ಸ್ ಮಾಡದೇ ಇದ್ದವರಾಗಿದ್ದರೆ, ಪಿ ಯು ಸಿಯಲ್ಲಿ ಕನಿಷ್ಠ ಶೇಕಡ ಐವತ್ತು ಅಂಕಗಳನ್ನು ಪಡೆಯುವುದರ ಜೊತೆಗೆ ಎನ್ ಸಿ ಟಿ ಇ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಡಿ ಎಡ್ ತರಬೇತಿ ಹೊಂದಿದ್ದವರು ಸಹ ನೇಮಕಾತಿಯನ್ನು ಮಾಡ್ಕೋಬಹುದಂತೆ. ಹಾಗಾದರೆ ನೇಮಕಾತಿ ಪ್ರಕ್ರಿಯೆ ಹೇಗಿರುತ್ತಪ್ಪ ಅಂತ ಅಂದರೆ, ಶಿಕ್ಷಕರ ನೇಮಕಾತಿಯು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಅಂದರೆ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಿರ್ತಾರಲ್ವ, ಅವರ ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಹಾಗೆ ಪ್ರಾಥಮಿಕ ವಿಭಾಗದ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಹಾಗೂ ಸಿಬ್ಬಂದಿಯವರು, ಹಿರಿಯ ಸಹ ಶಿಕ್ಷಕ ಅಥವಾ ಶಿಕ್ಷಕಿಯರು ಇರ್ತಾರಲ್ಲ, ಸದಸ್ಯರಾಗಿರುವ ಆಯ್ಕೆ ಸಮಿತಿಯ ಮೂಲಕ ನಡೆಸಲಾಗುತ್ತೆ. ಅರ್ಹ ಅಭ್ಯರ್ಥಿಗಳ ಪೈಕಿ ನಿಗದಿತ ಮಾನದಂಡದಂತೆ ಅತಿ ಹೆಚ್ಚು ಅಂಕ ಗಳಿಸಿದವರನ್ನು ಪರಿಗಣಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಲ ಸೂಚಿಸಲಾಗುತ್ತೆ. ಈ ಸಂಬಂಧ ಸದ್ಯದಲ್ಲಿಯೇ ಸ್ಥಳೀಯ ಆಯ್ಕೆ ಸಮಿತಿ ಮೂಲಕ ನೇಮಕಾತಿ ಪ್ರಕ್ರಿಯೆ ನಡೆಯಲಾಗುತ್ತೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಹಾಗೆ ಶಾಲಾ ಡಿ ಎಮ್ ಸಿ ಭೇಟಿ ಮಾಡಲು ವಿಚಾರಿಸಬಹುದು ಅಂತಲೂ ಸಹ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಹಾಗಾದರೆ ಇನ್ನೂ ತಡ ಮಾಡೋದು ಬೇಡ ಫ್ರೆಂಡ್ಸ್. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಿಮ್ಮ ಸುತ್ತಮುತ್ತ ಇರೋವಂಥ ಗೌರ್ಮೆಂಟ್ ಸ್ಕೂಲ್ಗೆ ಆಗಿರ್ಬೋದು, ಅಂಗನವಾಡಿಗೆ ವಿಚಾರಿಸಿ ನೀವು ಅಪ್ಲಿಕೇಶನ್ನ ಹಾಕಿ ನೀವು ಸಹ ಶಿಕ್ಷಕರಾಗಿ ವೃತ್ತಿಯನ್ನು ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಾಮೆಂಟ್ ಮಾಡಿ. ಹಾಗೆ ಇಲ್ಲಿ ಇವಾಗ ನಾನು ಹೇಳ್ತಾ ಇರೋ ವಿಷಯ ಏನಪ್ಪ ಅಂತ ಅಂದರೆ, ನಮ್ಮ ಹೆಣ್ಮಕ್ಳುಗಳಿಗೆ ಹಳ್ಳಿ ಕಡೆ ಓದಲಿಕ್ಕೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಆವಾಗ ಅನುಕೂಲತೆ ಇರಲಿಲ್ಲ. ಹಾಗಾಗಿ ಎಸ್ ಎಲ್ ಸಿ ಮಾಡ್ಕೊಂಡಿರ್ತಾರೆ, ಪಿ ಯು ಸಿ ಮಾಡ್ಕೊಂಡಿರ್ತಾರೆ, ಬೇಗ ಮದುವೆ ಆಗಿಬಿಡತ್ತೆ, ತುಂಬ ಫ್ಯಾಮಿಲಿಯಲ್ಲಿ ಕಳೆದೋಗ್ಬಿಟ್ಟಿರ್ತಾರೆ. ಈ ವಿಷಯ ನಾನು ಏನಕ್ಕೆ ನಿಮಗೆ ವೀಡಿಯೋ ಮಾಡಿದೆ ಅಂತ ಅಂದರೆ, ರಿಕ್ವೈರ್ಮೆಂಟ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಅವರು. ಆದ್ದರಿಂದ ನಾವು ಇದಕ್ಕೆ ಈ ಅವಕಾಶಗಳನ್ನ ಯೂಸ್ ಮಾಡ್ಕೋಬೇಕು. ನೀವು ಟೈಮ್ ವೇಸ್ಟ್ ಮಾಡಬೇಡಿ. ಅಕ್ಕಪಕ್ಕನೇ ಅಂಗನವಾಡಿಗಳಿರ್ತವೆ. ನಿಮ್ಮ ಅಂದರೆ ಒಂದು ಊರಿಗೆ ಒಂದು ಅಂಗನವಾಡಿ ಇದ್ದೇ ಇರುತ್ತಲ್ವ. ಆದಷ್ಟು ಬೇಗ ನೀವು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಿಚಾರಿಸ್ಕೊಂಡು, ಮತ್ತು ನೀವು ಎಸ್ ಎಲ್ ಸಿಯಲ್ಲಿ ಆಗಿರ್ಬೋದು, ಪಿ ಯು ಸಿ ಮೇಲೆ ಆಗಿರ್ಬೋದು, ನೀವು ಏನಾದರೂ ಒಂದು ಕೋರ್ಸನ್ನು ಮಾಡ್ಕೊಂಡಿದ್ರೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನೀವು ಎಸ್ ಎಲ್ ಸಿ ಮಾಡಿದ್ದೀರಾ, ಇನ್ನೂ ಯಾವುದೇ ರೀತಿಯಾದ ಕೋರ್ಸ್ನ ಮಾಡಿಲ್ಲ ಅಂತ ಅಂದರೆ ನೀವು ಎನ್ ಟಿ ಟಿ ಏನಾದ್ರು ಮಾಡ್ಕೊಳ್ಳಿ. ಯಾಕೆಂದರೆ ತುಂಬಾ ಯೂಸ್ ಆಗುತ್ತೆ. ಎನ್ ಟಿ ಟಿ ಅಂದರೆ ನರ್ಸರಿ ಟೀಚರ್ ಟ್ರೈನಿಂಗ್ ಅಂತ. ನಾವು ನಿನಗೆ ಇಲ್ಲಿ ಮೇಲ್ಗಡೆ ಒಂದು ಸರ್ಟಿಫಿಕೇಟ್ನ ನಿಮಗೆ ಶೋ ಮಾಡ್ತೀನಿ, ಅದನ್ನು ನೋಡ್ಬೋದು ನೀವು. ಇದರಿಂದ ತುಂಬಾ ಯೂಸ್ ಆಗುತ್ತೆ. ಒಂದು ಸರ್ಟಿಫಿಕೇಟ್ ಇದ್ದರೆ ನೀವು ಸಹ ಲೈಫ್ ಲಾಂಗು ಇದೇ ವೃತ್ತಿಯನ್ನು ಕಂಟಿನ್ಯೂ ಮಾಡ್ಬೋದು, ಯಾವುದೇ ರೀತಿ ಭಯ ಇಲ್ದಲೆ. ಮತ್ತು ಒಂದು ಶಿಕ್ಷಕ ವೃತ್ತಿಯನ್ನು ಮಾಡೋದು ತುಂಬಾ ದೊಡ್ಡ ಕೆಲಸ ಫ್ರೆಂಡ್ಸ್. ನಾವು ಯಾವ ವೃತ್ತಿಗೂ ಅಷ್ಟೊಂದು ಗೌರವ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಈ ಟೀಚರ್ ವೃತ್ತಿಗೆ ತುಂಬಾ ಗೌರವವನ್ನು ಕೊಡ್ತಾರೆ. ಹಾಗೆ ಗೌರ್ಮೆಂಟು ಸಹ ಈ ವೃತ್ತಿಗೆ ಹತ್ತು ಸಾವಿರವನ್ನು ಸ್ಟಾರ್ಟಿಂಗ್ಗೆ ಕೊಡುತ್ತೆ. ಆದ್ದರಿಂದ ಈ ವೃತ್ತಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಮನೇಲೇ ಇದ್ದೀರಾ, ಕೆಲಸಕ್ಕೆ ಹೋಗಿಲ್ಲ ಅನ್ನೋರಿಗೆಲ್ಲ ಇದು ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching my dear friends.